ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕ ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ಬೇಗ ಬೇಗ subscribe ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಏಕೆಂದರೆ ನಾನು ಮಾಡುವ ಪ್ರತಿಯೊಂದು ಉಪಯುಕ್ತ ಮಾಹಿತಿ ಮೊದಲು ನಿಮಗೆ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ, ತಡ ಮಾಡದೆ ಇಂದಿನ ವಿಡಿಯೋ ಶುರು ಮಾಡೋಣ. ಇಂದಿನ ವಿಡಿಯೋದಲ್ಲಿ ನಾವು ಹೋಟೆಲ್‌ನ ಬೆಡ್‌ಶೀಟ್‌ಗಳು ಏಕೆ ಯಾವಾಗಲೂ ಬಿಳಿಯಾಗಿರುತ್ತವೆ ಎಂದು ತಿಳಿದುಕೊಳ್ಳೋಣ. ಕುತೂಹಲಕಾರಿಯಾದ ಒಂದು ಸಂಗತಿ ಏನೆಂದರೆ, ಹೋಟೆಲ್‌ನ ಟವೆಲ್ ಮತ್ತು ಬೆಡ್‌ಶೀಟ್‌ಗಳು ಏಕೆ ಯಾವಾಗಲೂ ಬಿಳಿಯಾಗಿರುತ್ತೆ? ಇಲ್ಲಿದೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ. ಹೋಟೆಲ್‌ನಲ್ಲಿ ಟವೆಲ್ ಮತ್ತು ಬೆಡ್‌ಶೀಟ್‌ಗಳ ಬಣ್ಣ ಬಿಳಿಯಾಕಾಗಿರುತ್ತವೆ ಎಂಬುದನ್ನು ನೀವು ಎಂದಾದರೂ ಗಮನಿಸಿದ್ದೀರಾ? ಇದಕ್ಕೆ ಕಾರಣವನ್ನು ತಿಳಿಯೋಣ ಬನ್ನಿ. ಹೋಟೆಲ್ನಿಂದ ಹೋಟೆಲ್ಗೆ ಒಳಾಂಗಣವು ಭಿನ್ನವಾಗಿದ್ದರೂ ಟವೆಲ್ಗಳಿಂದ ಹಿಡಿದು ಬೆಡ್‌ಶೀಟ್‌ಗಳವರೆಗೆ ಹೆಚ್ಚಿನ ಹೋಟೆಲ್ಗಳು ಒದಗಿಸುವ ಪ್ರತಿಯೊಂದು ಬಟ್ಟೆಯೂ ಯಾವಾಗಲೂ ಬಿಳಿಯಾಗಿರುತ್ತವೆ. ಪ್ರಯಾಣಿಸುವಾಗ ಅಥವಾ ಪ್ರವಾಸಿಗರಿಗೆ ಹೋಟೆಲ್ ಕೊಠಡಿಗಳು ಸಾಮಾನ್ಯವಾಗಿ ತಾತ್ಕಾಲಿಕ ನೆಲೆಯಾಗಿರುತ್ತವೆ. ಟಿವಿ ಸೆಟ್ಗಳಿಂದ ಏರ್ ಕಂಡೀಷನರ್ಗಳು ಮತ್ತು ಇಸ್ತ್ರಿ ಬೋರ್ಡ್ಗಳಿಂದ ಕೆಟಲ್ಗಳು, ಹೋಟೆಲ್ ಕೊಠಡಿಗಳು ಅತಿಥಿಗಳ ವಾಸ್ತವ್ಯವನ್ನು ಆಹ್ಲಾದಕರ ಮತ್ತು ಅನುಕೂಲಕರವಾಗಿಸಲು ಹಲವಾರು ಸೌಕರ್ಯಗಳನ್ನು ಹೊಂದಿರುತ್ತವೆ. ಆದರೆ ಪ್ರತಿ ಹೋಟೆಲ್ನಲ್ಲಿ ಟವೆಲ್ ಮತ್ತು ಬೆಡ್‌ಶೀಟ್‌ಗಳ ಬಣ್ಣ ಬಿಳಿ ಯಾಕಿರುತ್ತವೆ ಎಂಬುದನ್ನು ನೀವು ಎಂದಾದರೂ ಗಮನಿಸಿದ್ದೀರಾ? ಇದಕ್ಕೆ ಕಾರಣವನ್ನು ತಿಳಿಯೋಣ ಬನ್ನಿ. ಹೋಟೆಲ್ನಿಂದ ಹೋಟೆಲ್ಗೆ ಒಳಾಂಗಣವು ಭಿನ್ನವಾಗಿದ್ದರೂ ಟವೆಲ್ಗಳಿಂದ ಹಿಡಿದು ಬೆಡ್‌ಶೀಟ್‌ಗಳವರೆಗೆ ಹೆಚ್ಚಿನ ಹೋಟೆಲ್ಗಳು ಒದಗಿಸುವ ಪ್ರತಿಯೊಂದು ಬಟ್ಟೆಯೂ ಯಾವಾಗಲೂ ಬಿಳಿಯಾಗಿರುತ್ತವೆ. ಬಿಳಿ ಟವೆಲ್ಗಳು ಮತ್ತು ಬಿಳಿ ಬೆಡ್‌ಶೀಟ್‌ಗಳು ಸು ಶುದ್ಧ ಆಕರ್ಷಣೆಯು ಆತಿಥ್ಯ ಉದ್ಯಮದ ವಿಶಿಷ್ಟ ಲಕ್ಷಣವಾಗಿದೆ. ವಿಶ್ವಾದ್ಯಂತ ಹೋಟೆಲ್ಗಳಲ್ಲಿ ಕೊಠಡಿಗಳನ್ನು ಅಲಂಕರಿಸಲು ಬಿಳಿ ಟವೆಲ್ಗಳು ಮತ್ತು ಬಿಳಿ ಬೆಡ್‌ಶೀಟ್‌ಗಳನ್ನು ಬಳಸಲಾಗುತ್ತದೆ. ಆದರೂ ಈ ತೋರಿಕೆಯಲ್ಲಿ ಸರಳವಾದ ಆಯ್ಕೆಯ ಹಿಂದೆ ಪ್ರಾಯೋಗಿಕತೆ ಮತ್ತು ಮನೋವಿಜ್ಞಾನ ಎರಡರಲ್ಲೂ ಹೆಣೆದುಕೊಂಡಿರುವ ಆಳವಾದ ಕಾರಣವಿದೆ. ಹೋಟೆಲ್ಗಳು ಅನೇಕ ಕಾರಣಗಳಿಗಾಗಿ ಬಿಳಿ ಟವೆಲ್ ಮತ್ತು ಬಿಳಿ ಬೆಡ್‌ಶೀಟ್‌ಗಳನ್ನು ಬಳಸುತ್ತವೆ. ಮೊದಲನೆಯದಾಗಿ, ಬಿಳಿ ಬಟ್ಟೆಗಳು ಶುಚಿತ್ವ ಮತ್ತು ಶುದ್ಧತೆಯ ಅರ್ಥವನ್ನು ತಿಳಿಸುತ್ತದೆ. ನೈರ್ಮಲ್ಯದ ಉನ್ನತ ಗುಣಮಟ್ಟದ ಭರವಸೆ ಅತಿಥಿಗಳಿಗೆ ನೀಡುತ್ತದೆ. ಹೆಚ್ಚುವರಿಯಾಗಿ, ಬಿಳಿ ಬಣ್ಣವು ಟೈಮ್ಲೆಸ್ ಮತ್ತು ಬಹುಮುಖ ಬಣ್ಣವಾಗಿದೆ. ಇದು ಯಾವುದೇ ಅಲಂಕಾರದ ಯೋಜನೆಗೆ ಪೂರಕವಾಗಿದೆ. ಹೋಟೆಲ್ ಕೋಣೆಗಳಲ್ಲಿ ಸುಸಂಬದ್ಧ ಮತ್ತು ಸೊಗಸಾದ ನೋಟವನ್ನು ಖಾತ್ರಿಗೊಳಿಸುತ್ತದೆ ಎಂದು ದೆಹಲಿ ಎನ್ಸಿಆರ್ನ ಕೌಶಂಬಿಯ ರಾಡಿಸನ್ ಬ್ಲೂನಲ್ಲಿ cluster executive housekeeper Manish Kumar ಹೇಳುತ್ತಾರೆ. ಒಟ್ಟಾರೆ ಅತಿಥಿ ಅನುಭವ ಮತ್ತು ಹೋಟೆಲ್ಗಳಲ್ಲಿ ಸ್ವಚ್ಛತೆಯ ಗ್ರಹಿಕೆಯನ್ನು ರೂಪಿಸುವಲ್ಲಿ ಬಿಳಿ ಟವೆಲ್ ಮತ್ತು ಬೆಡ್‌ಶೀಟ್‌ಗಳು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ ಎನ್ನಲಾಗಿದೆ.
ಐತಿಹಾಸಿಕವಾಗಿ ಬಿಳಿ ಬಣ್ಣವು ನಾಗರಿಕತೆಗಳಾದ್ಯಂತ ಶುದ್ಧತೆ, ಶುಚಿತ್ವ ಮತ್ತು ಐಷಾರಾಮಿಗಳೊಂದಿಗೆ ಸಂಬಂಧಿಸಿದೆ ಮತ್ತು ಬಿಳಿ ಬಟ್ಟೆಯು ಉದಾತ್ತತೆಗೆ ಪ್ರತ್ಯೇಕವಾಗಿದೆ. ಶುದ್ಧತೆ ಮತ್ತು ಐಷಾರಾಮಿಯೊಂದಿಗೆ ಈ ಸಾಂಸ್ಕೃತಿಕ ಸಂಬಂಧವು ಕಾಲಾನಂತರದಲ್ಲಿ ಮುಂದುವರೆದಿದೆ. ಹೋಟೆಲ್ಗಳು ಮತ್ತು ರೆಸಾರ್ಟ್ಗಳು ಬಿಳಿ ಬಣ್ಣವನ್ನು ಶುದ್ಧ, ತಾಜಾ ಮತ್ತು ಸೊಗಸಾದ ಬಣ್ಣ ಎಂದು ಪರಿಗಣಿಸುತ್ತವೆ. ಹೆಚ್ಚುವರಿಯಾಗಿ, ಬಿಳಿ ಬಟ್ಟೆಗಳ ಪ್ರಾಯೋಗಿಕ ಪ್ರಯೋಜನಗಳಾದ ಅವುಗಳ ಶುಚಿಗೊಳಿಸುವಿಕೆ ಮತ್ತು ನೈರ್ಮಲ್ಯೀಕರಣ ತಮ್ಮ ಅತಿಥಿಗಳಿಗೆ ಸ್ವಾಗತಾರ್ಹ ಮತ್ತು ನೈರ್ಮಲ್ಯದ ವಾತಾವರಣವನ್ನು ಸೃಷ್ಟಿಸಲು ಬಯಸುವ ಹೋಟೆಲ್ಗಳಿಗೆ ಅವುಗಳನ್ನು ಆಯ್ಕೆಯನ್ನಾಗಿ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಏಕರೂಪದ ಬಿಳಿ ಬಣ್ಣವು ಅತ್ಯಾಧುನಿಕತೆ ಮತ್ತು ವಿವರಗಳಿಗೆ ಗಮನವನ್ನು ನೀಡುತ್ತವೆ. ಹೆಚ್ಚುವರಿಯಾಗಿ, ಬಿಳಿ ಬಟ್ಟೆಗಳು ಸ್ವಚ್ಛತೆ ಮತ್ತು ನೈರ್ಮಲ್ಯದೊಂದಿಗೆ ಸಂಬಂಧಿಸಿದೆ, ಏಕೆಂದರೆ ಯಾವುದೇ ಕಲೆಗಳು ಸುಲಭವಾಗಿ ಗೋಚರಿಸುತ್ತವೆ. ಐಷಾರಾಮಿ ಮತ್ತು ಅತ್ಯಾಧುನಿಕತೆಗೆ ಅದರ ಬದ್ಧತೆಯನ್ನು ಬಲಪಡಿಸುವ ಮೂಲಕ ಹೋಟೆಲ್ನ ಬ್ರ್ಯಾಂಡಿಂಗ್ನೊಂದಿಗೆ ಬಿಳಿ ಬಟ್ಟೆಗಳು ಮನಬಂದಂತೆ ಹೊಂದಿಕೊಳ್ಳುತ್ತವೆ ಎಂದು ಹೇಳಲಾಗಿದೆ. ಬಿಳಿ ಬಟ್ಟೆಗಳು ಹೆಚ್ಚು ಆಕರ್ಷಕವಾಗಿರುತ್ತವೆ. ಎಂದಾದರೂ ನೀವು ಗಮನಿಸಿಲ್ಲ ಎಂದಾದರೆ, ಮೊದಲು ಹೋಟೆಲ್ಗೆ ಹೋದಾಗ ಗಮನಿಸಬೇಕಾದ ವಿಷಯ ಏನೆಂದರೆ ಎಲ್ಲ ಟವೆಲ್ ಮತ್ತು ಬೆಡ್ಶೀಟ್ಗಳು ಬಿಳಿ ಬಣ್ಣದ್ದೇ ಆಗಿರುತ್ತದೆ.
ಸ್ನೇಹಿತರೆ, ಈ ಪುಟ್ಟ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಹಾಗೆ subscribe ಮಾಡುವುದನ್ನು ಮರೆಯದಿರಿ. ಧನ್ಯವಾದಗಳು.